ನಿನ್ನೆ ಸಿಕ್ಕಂತಹ ಜೀವಂತ ಬಾಂಬ್ ಅನ್ನ ಸ್ಫೋಟಿಸಿ ನಿಷ್ಕ್ರಿಯಗೊಳಿಸಿದ್ರು ಕೂಡ ಇನ್ನೂ ದೂರ ಆಗಿಲ್ಲ ಬಾಂಬ್ನ ಆತಂಕ. ಮಂಗಳೂರಿಗೆ ಮತ್ತೆ ಬಾಂಬ್ ಬೆದರಿಕೆ ಕರೆ ಬಂದಿದೆ. ಅಪರಿಚಿತನಿಂದ ಏರ್ಪೋರ್ಟ್ ಮ್ಯಾನೇಜರ್ಗೆ ಕರೆಯನ್ನ ಮಾಡಲಾಗಿದೆ. ಇನ್ನೂ ಕೂಡ ಬಾಂಬ್ನ ಆತಂಕ ಮತ್ತೆ ಮತ್ತೆ ಅಲ್ಲಿನ ಜನರನ್ನ ಬೆಚ್ಚಿ ಬೀಳಿಸ್ತಾ ಇದೆ. ನಿಮ್ಮ ಅಧಿಕಾರಿಗಳಿಂದ ನಾನು ಜೈಲಿಗೆ ಹೋಗಿದ್ದೇನೆ ಅಂತ ಹೇಳಿ ಅಪರಿಚಿತ ವ್ಯಕ್ತಿ ಕರೆ ಮಾಡಿದಂತಹ ಸಂದರ್ಭದಲ್ಲಿ ಹೇಳಿದಾನೆ. ಮ್ಯಾನೇಜರ್ಗೆ ಕರೆ ಮಾಡಿ ಒಂದು ವರ್ಷ ಜೈಲು ಶಿಕ್ಷೆಯನ್ನು ನಾನು ಅನುಭವಿಸಿದ್ದೇನೆ, ನಾನು ಅದಕ್ಕಾಗಿ ಏರ್ಪೋರ್ಟ್ ಬಳಿ ಬಾಂಬ್ ಅನ್ನ ಇಟ್ಟಿದ್ದೆ ಅನ್ನುವಂತಹ ಮಾತನ್ನ ಕೂಡ ಕರೆ ಮಾಡಿದ ಸಂದರ್ಭದಲ್ಲಿ ಹೇಳಿದ್ದಾನೆ. ನಿಮ್ಮನ್ನ ಸುಮ್ಮನೆ ಬಿಡಲ್ಲ, ಸೇಡು ತೀರಿಸಿಕೊಳ್ತೇನೆ, ಇನ್ನೂ ಕೂಡ ಎರಡು ಬಾಂಬ್ ಹಾಕ್ತೇನೆ, ಸಾಧ್ಯವಾದ್ರೆ ತಡೀರಿ ಕರೆ ಮಾಡಿ ಬೆದರಿಕೆ ಹಾಕಿದ್ದಾನೆ ಅಪರಿಚಿತ ವ್ಯಕ್ತಿ. ಮತ್ತೆ ಮತ್ತೆ ಆತಂಕಕ್ಕೆ ಕಾರಣ ಆಗಿದೆ. ಈಗಾಗಲೇ ಒಂದ್ ರೀತಿಯಲ್ಲಿ ಮ್ಯಾನೇಜರ್ಗೆ ಕರೆ ಮಾಡಿ ಬೆದರಿಕೆಯನ್ನ ಹಾಕಲಾಗಿದ್ದು, ನಿಮ್ಮ ಅಲ್ಲಿನ ಅಧಿಕಾರಿ ನನ್ನನ್ನ ಜೈಲಿಗೆ ಕಳುಹಿಸಿದ್ದಾನೆ ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ದಾನೆ. ಸಾಧ್ಯವಾದ್ರೆ ನಿಮ್ಗೆ ಬಾಂಬ್ ಹಾಕೋದನ್ನ ತಡೆಯೋದಿಕ್ಕೆ ಆಗತ್ತಾ, ತಡೆಯಿರಿ ಅನ್ನುವಂತಹ ಸವಾಲನ್ನ ಕೂಡ ಎಸೆದಿದ್ದಾನೆ. ಅಪರಿಚಿತ ವ್ಯಕ್ತಿಯಿಂದ ಬ್ಯಾಂಕ್ ಈ ಒಂದು ಏರ್ಪೋರ್ಟ್ ನ ಮ್ಯಾನೇಜರ್ಗೆ ಈಗ ಕರೆಯನ್ನ ಕೂಡ ಮಾಡಲಾಗಿದೆ. ಸೊ ಈಗಾಗಲೇ ನಾವು ಗಮನಿಸಬಹುದು, ಮತ್ತೆ ಆತಂಕದ ವಾತಾವರಣ ಈಗ ನಿರ್ಮಾಣ ಆಗಿದೆ. ಇನ್ನೂ ಕೂಡ ಆತಂಕ ದೂರ ಆಗಿಲ್ಲ. ಮಂಗಳೂರಿಗೆ ಮತ್ತೆ ಬಾಂಬ್ ಬೆದರಿಕೆ ಕರೆ ಬಂದಿದ್ದು, ಅಪರಿಚಿತದಿಂದ ಏರ್ಪೋರ್ಟ್ ಮ್ಯಾನೇಜರ್ಗೆ ಕರೆಯನ್ನ ಮಾಡಲಾಗಿದೆ. ನಿಮ್ಮ ಅಧಿಕಾರಿಗಳಿಂದ ನಾನು ಜೈಲಿಗೆ ಹೋಗಿದ್ದೇನೆ ಅನ್ನುವಂತಹ ಮಾತನ್ನ ಕೂಡ ಆತ ಹೇಳಿದ್ದಾನೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಕಿಶನ್ ಶೆಟ್ಟಿ, ಒಂದ್ ಕಡೆ ಅಪರಿಚಿತ ವ್ಯಕ್ತಿ ಎಷ್ಟು ಹೊತ್ತಿಗೆ ಕರೆ ಮಾಡಿದ್ದ, ಏನ್ ಹೇಳ್ದ, ಯಾವ ರೀತಿಯಲ್ಲಿ ಆತ ಮಾತನಾಡಿದ್ದಂತೆ, ಜೊತೆಗೆ ತನಿಖೆ ಯಾವ ರೀತಿಯಾಗಿ ನಡೆಯುವ ಚಾನ್ಸಸ್ ಇದೆ, ಎನ್ ಐ ಎ ಅಧಿಕಾರಿಗಳು ಎಷ್ಟೊತ್ತಿಗೆ ಬರುವಂತಹ ಚಾನ್ಸಸ್ ಇದೆ ಕಿಶನ್?
ಆ ನಮಿತಾ, ನಿನ್ನೆ ಮಧ್ಯಾಹ್ನ ಸುಮಾರು ಒಂದೂವರೆ ಗಂಟೆಗೆ ಟರ್ಮಿನಲ್ ಮ್ಯಾನೇಜರ್ಗೆ ಒಂದು ಅಪರಿಚಿತ ಕರೆ ಬರುತ್ತೆ. ಅದರಲ್ಲಿ ಇಂಡಿಗೋ ವಿಮಾನದಲ್ಲಿ ಬಾಂಬ್ ಇದೆ ಎಂಬ ಮಾಹಿತಿ ಕೂಡ ಹೇಳಿದ್ರು. ಹಾಗಾಗಿ ಆ ವಿಮಾನವನ್ನ ತಪಾಸಣೆ ಮಾಡಿದಾಗ ಇವರಿಗೆ ಕೇವಲ ಒಂದು ಬ್ಯಾಗ್ ಸಿಕ್ತು ವಿನಃ ಯಾವುದೇ ಸ್ಫೋಟಕ ಸಾಧನಗಳು ಸಿಕ್ಕಿಲ್ಲ. ಈ ಅಪರಿಚಿತ ವ್ಯಕ್ತಿ ಕರೆ ಮಾಡಿ ನನ್ಗೆ ಒಂದೂವರೆ ವರ್ಷಗಳ ಕಾಲ ನೀವು ಸುಮ್ಮನೆ ಜೈಲಲ್ಲಿ ಕೊಳೆಯುವಂತೆ ಮಾಡಿದ್ರಿ, ಹಾಗಾಗಿ ನಿಮ್ಮನ್ನ ಬಿಡೋದಿಲ್ಲ, ಮತ್ತೆ ಎರಡು ಬಾಂಬ್ಗಳನ್ನ ಹಾಕ್ತೇನೆ, ಸಾಧ್ಯವಿದ್ರೆ ತಡೀರಿ ಎಂಬ ಬೆದರಿಕೆಯನ್ನು ಕೂಡ ಹಾಕಿದ್ದಾರೆ. ಪೊಲೀಸರು ಈ ಕಲೆಯ ಕರೆಯ ಹಿನ್ನೆಲೆಯಲ್ಲಿ ಸಾಕಷ್ಟು ತನಿಖೆಯನ್ನು ಕೂಡ ಮಾಡ್ತಿದ್ದಾರೆ. ಆದ್ರೆ ಈ ಕರೆಯನ್ನ ನಾವು ಗಮನಿಸ್ತಾ ಹೋದ್ರೆ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ಲುವಂತದ್ದು ಕಳ್ಳ ಚಿನ್ನ ಸಾಗಾಟಕ್ಕೆ ಅತ್ಯಂತ ಕುಖ್ಯಾತಿಯನ್ನ ಪಡೆದಿರುವಂತದ್ದು. ಇಲ್ಲಿ ತಿಂಗಳಿಗೆ ಹತ್ತಾರು ಪ್ರಕರಣಗಳು ಕೂಡ ನಡೆಯುತ್ತೆ. ಗಲ್ಫ್ ರಾಷ್ಟ್ರಗಳಿಂದಂತಹ ಬರುವ ಜನ ಅಕ್ರಮವಾಗಿ ಚಿನ್ನವನ್ನ ತರೋದು ಇಲ್ಲಿ ಮಾಮೂಲಾಗಿರುವಂತದ್ದು. ಹಾಗಾಗಿ ಆ ಪ್ರಕರಣದಲ್ಲಿ ಸಿಕ್ಕಿ ಬಿದ್ದಂತಹ ಒಬ್ಬ ವ್ಯಕ್ತಿ ಈ ಕರೆಯನ್ನ ಮಾಡಿರಬಹುದು ಎಂಬ ಶಂಕೆ ಪೊಲೀಸರಲ್ಲಿದೆ. ಸದ್ಯ ಆ ಕರೆಯ ಆಧರಿಸಿ ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ. ಎಲ್ಲಿಂದ ಆ ಕಾಲ್ ಬಂದಿರುವಂತದ್ದು ಎಂಬುದರ ಬಗ್ಗೆ ತನಿಖೆಯನ್ನ ಮುಂದುವರಿಸಿದ್ದಾರೆ Namita.
Okay, thank you Kishan Shetty ಡೀಟೇಲ್ಸ್ಗೆ.
ನಿನ್ನೆ ಬಾಂಬ್ ನಿಷ್ಕ್ರಿಯಗೊಳಿಸಿದಂತಹ ಮಂಗಳೂರಿನ ಕೆಂಜಾರು ಪ್ರದೇಶದಲ್ಲಿ ಇವತ್ತು ಯಾವ ರೀತಿಯ ಸ್ಥಿತಿ ಇದೆ, ಯಾವ ರೀತಿಯಾಗಿ ಸ್ಯಾಂಪಲ್ ಅನ್ನು ಕಲೆಕ್ಟ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ ವಾಕ್ತರು ಮಾಡಿದ್ದಾರೆ, ನೋಡೋಣ.
ಆ ಸದ್ಯ ನಾವೀಗ ಕೆಂಜಾರಿನ ಗ್ರೌಂಡ್ ನಲ್ಲಿ ಇರುವಂತದ್ದು. ನಿನ್ನೆ ಬಾಂಬ್ ಅನ್ನ ಎಲ್ಲಿ ನಿಷ್ಕ್ರಿಯ ಮಾಡಿದರು ಅದೇ ಗ್ರೌಂಡ್ ಅಲ್ಲಿ ಇರುವಂತದ್ದು. ನೀವು ದೃಶ್ಯಗಳಲ್ಲಿ ಗಮನಿಸಿ ಹೋದ್ರೆ ಇದೇ ಸ್ಥಳದಲ್ಲಿ ಆ ನಿನ್ನೆ ಆತ ಆತ ಇಟ್ಟಿರುವಂತಹ ಬಾಂಬ್ ಅನ್ನ ಇಲ್ಲಿ ಆ ತಜ್ಞರು ಬಂದು ನಿಷ್ಕ್ರಿಯಗೊಳಿಸಿರುವಂತದ್ದು. ಎಷ್ಟರ ಮಟ್ಟಿಗೆ ಸ್ಫೋಟಕ ಇತ್ತು ಅಂತ ಹೇಳಿದ್ರೆ ಬಾಂಬ್ ಎಲ್ಲ ಸ್ಫೋಟಕ್ಕೆ ಎಲ್ಲ ಗೋಣಿಗಳು ಕೂಡ ಛಿದ್ರ ಛಿದ್ರವಾಗಿರುವಂತದ್ದು. ಮರಳನ್ನ ತುಂಬಿಸಿ ಬಾಂಬ್ ಅನ್ನ ಸ್ಫೋಟಗೊಳಿಸಿ ಅದನ್ನ ನಿಷ್ಕ್ರಿಯ ಮಾಡಿದ್ರು. ಒಂದು ಹಂತಗಳ ಮೂಲಕ ಪ್ರಕಾರವಾಗಿ ಕೇವಲ ಗನ್ ಪೌಡರ್ ಅನ್ನ ಮಾತ್ರ ಇದಕ್ಕೆ ಬಳಸಲಾಗಿತ್ತು ಎಂಬ ಮಾಹಿತಿಯನ್ನ ಅಲ್ಲಿ ತಜ್ಞರು ಕೊಟ್ಟಿರುವಂತದ್ದು. ಯಾಕೆಂದ್ರೆ ಆರ್ ಡಿ ಎಕ್ಸ್ ಅಥವಾ ಟೈಮರ್ ಬಾಂಬ್ ಅನ್ನ ಬಳಸಿದ್ರೆ ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಸ್ಫೋಟವಾಗ್ತಾ ಇತ್ತು. ಕೇವಲ ಗೌನ್ ಪೌಡರ್ ಇಂದ ಬಾಂಬ್ ಅನ್ನ ತಯಾರು ಮಾಡಿರೋ ಕಾರಣಕ್ಕಾಗಿ ಇಷ್ಟು ಸಣ್ಣದ್ರಲ್ಲಿ ಮುಗಿದು ಹೋಯಿತು ಎಂಬುದು ತಜ್ಞರು ಹೇಳಿರುವಂತದ್ದು. ಇನ್ನು ಈ ಸ್ಥಳಕ್ಕೆ ಎನ್ I A ಅಧಿಕಾರಿಗಳು ಕೆಲವೇ ಕ್ಷಣಗಳಲ್ಲಿ ಕೂಡ ಭೇಟಿ ನೀಡಲಿದ್ದಾರೆ. ಇಲ್ಲಿ ಸಿಕ್ಕಿರುವಂತಹ ಎಲ್ಲ ಅವಶೇಷಗಳನ್ನ ಪೊಲೀಸರು ತೆಗೆದುಕೊಂಡು ಹೋಗಿರುವಂತದ್ದು. ನಿನ್ನೆ ರಾತ್ರಿ ಇಡೀ ಇಲ್ಲೇ ಪೊಲೀಸರು ಭದ್ರತೆಯನ್ನು ಕೊಟ್ಟಿದ್ರು, ಯಾವುದೇ ರೀತಿಯಾಗಿ ಸಾಕ್ಷ್ಯಗಳು ನಾಶ ಆಗ್ಬಾರ್ದು ಅಂತ ಹೇಳಿ. ಇನ್ನೊಂದೆಡೆ ವ್ಯಕ್ತಿ ಬಂದಿರ್ತಾನೆ ಚರ್ಚಿಗೆ, ಬೆಳಗ್ಗೆ ಸುಮಾರು ಏಳುವರೆಯಿಂದ ಎಂಟು ಗಂಟೆ ಗಂಟೆಗೆ ಆ ವ್ಯಕ್ತಿ ಬಂದಿರ್ತಾನೆ. ಆತ ಎಲ್ಲೆಲ್ಲ ಹೋಗಿದ್ದಾನೆ ಎಂಬುದರ ಬಗ್ಗೆ ಪೊಲೀಸರು ಆ ನೂರಾರು ಸಿ ಸಿ ಟಿವಿಗಳನ್ನ ಈಗಾಗಲೇ ದಾಖಲೆಯಾಗಿ ಪಡ್ಕೊಂಡಿದ್ದಾರೆ. ಮುಖ್ಯವಾಗಿ ಮಂಗಳೂರಿಂದ ಕೆಂಜಾರಿಗೆ ಮತ್ತು ಕೆಂಜಾರಿನಿಂದ ಪಂಪ್ವೆಲ್ಗೆ ಈ ರೋಡಲ್ಲಿ ಬರುವಂತಹ ಎಲ್ಲಾ ಸಿ ಸಿ ಟಿವಿಗಳ ಪರಿಶೀಲನೆಯನ್ನು ಕೂಡ ಪೊಲೀಸರು ಮಾಡಿದ್ದಾರೆ. ಸ್ವತಃ ಇವತ್ತು ಮಂಗಳೂರು ನಗರ police commissioner doctor P Harsha ಆ ಏರ್ಪೋರ್ಟ್ ಅಲ್ಲೇ ಇದ್ದಾರೆ. ಉನ್ನತ ಮಟ್ಟದ ಅಧಿಕಾರಿಗಳು ಕೂಡ ಬಂದು ಆ ತನಿಖೆಯನ್ನ ಮಾಡ್ತಿದ್ದಾರೆ. ಇನ್ನು ಎನ್ I A ಅಧಿಕಾರಿಗಳು ಅಂದ್ರೆ ದೆಹಲಿಯಿಂದ ಸುಮಾರು ನಾಲ್ಕು ಮಂದಿಯ ತಂಡ ಮಂಗಳೂರಿಗೆ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಅವರು ಆಟೋ ಚಾಲಕನನ್ನು ಮತ್ತೆ ಆ ಸೆಲೂನ್ನ ಮಾಲಕನನ್ನು ವಿಚಾರಣೆ ಕೂಡ ಮಾಡ್ತಾರೆ.
ಏನೋ ಮಂಗಳೂರಿಗೆ ಬಾಂಬ್ ಬ್ಯಾಗ್ ಬಂದಿದ್ ಹೇಗೆ ಅನ್ನುವ ಬಗ್ಗೆ ನ್ಯೂಸ್ ಏಟೀನ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಮಾಹಿತಿ ಸಿಕ್ಕಿದೆ. ಬಾಂಬ್ ತಂದಿದ್ದ ಶಂಕಿತ ಕೆಂಜಾರು ಸಲೂನ್ ಬಳಿ ಬಂದಿದ್ದ ಅಂತ ಹೇಳಿ ಸಲೂನ್ ಮಾಲೀಕ ಸಲ್ಮಾನ್ ಅಲಿ ಹೇಳಿದ್ದಾರೆ. ರಾಜ್ಕುಮಾರ್ ಹೆಸರಿನ ಬಸ್ಸಲ್ಲಿ ಈತ ಬಂದಿದ್ದ. ಆತನ ಆತನ ಕೈಯಲ್ಲಿ ಎರಡು ಬ್ಯಾಗ್ ಕೂಡ ಇತ್ತು. ಒಂದು ಬ್ಯಾಗ್ ವಾಣಿಜ್ಯ ಸಂಕೀರ್ಣದಲ್ಲಿ ಇಡೋದಕ್ಕೆ ಪ್ರಯತ್ನ ಪಟ್ಟನಂತೆ. ಬಳಿಕ ಕೆಂಜಾರು ಜಂಕ್ಷನ್ ನ ಸಲೂನ್ ನಲ್ಲಿ ಬ್ಯಾಗ್ ಇಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಬ್ಯಾಗ್ ಇಡೋದಕ್ಕೆ ಬೇಡ ಅಂತ ಹೇಳಿ ಮಾಲೀಕ ಬಿಟ್ಟಿಲ್ಲ. ತಲೆಗೆ ಹ್ಯಾಟ್ ಧರಿಸಿದ ಶಂಕಿತ ವ್ಯಕ್ತಿಯ ಮುಖಕ್ಕೆ ಮುಖ ಕೊಟ್ಟು ಆತ ಮಾತಾಡಿಲ್ಲ ಅಂತ ಸಲೂನ್ ಮಾಲೀಕ ಸಲ್ಮಾನ್ ಅಲಿ ಹೇಳಿದ್ದಾರೆ.
सर कल एक आदमी आया था सर, बैग इधर बोला बैग रख सकते हैं सर, बोला इधर अलाउड नहीं है सर, सोसाइटी लोग नहीं छोड़ते हैं, बाद में इधर के वॉचमैन लोग भी नहीं छोड़ते हैं। तो बोला इतना बात किया, उसके बाद में फेस नीचे था उसका, कैप डाला था, बाद में वो गया। वॉचमैन बोला इधर मत रखो, इल्ला इधर इधर नहीं होता है रखने के लिए, इधर का सोसाइटी नहीं छोड़ते। इतना बात किया हमारे साथ में, उससे ज़्यादा बात नहीं किया। वो नहीं होता है सर, देखा नहीं फेस कैसा है उसका कैसा नहीं, वो वैसे फेस था ना उसका नीचे को, बैक साइड से देखा है सर, फ्रंट से तो नहीं देखा है वो कैसे है कैसे नहीं। बैग एक ही था सर हम लोग के साथ में, जब अंदर गया तो एक ही बैग था, बड़ा बैग था, बस उतना देखा है, बैग है। बैग लेके गए थे सर वो। बाद में हम लोग सीसी कैमरा चेक कराए, उधर से फ़ोन आया था एक दोस्त का, बोला ऐसे ऐसे ऊपर एयरपोर्ट में बम मिला है। हम लोग कैमरा चेक कराए तो कैमरे में देखा तो वो लेके गया। हाँ, पुलिस पूरा इंक्वायरी कराए सर, रात को दो बजे आया था सर। वही पूछा हम लोग, बोला हमें मालूम नहीं सर। दस सेकंड बात किया उसके साथ हमारे साथ, ब्रदर बैग रख सकते हैं, हम इधर अलाउड नहीं है सर रखने के लिए। उससे ज़्यादा बस उतने ही बात की और कुछ बात नहीं की। वो मालूम नहीं होता है सर, जस्ट इतना ही पूछा वो आके बैग रख सकते हैं, उसमें मालूम नहीं होता है हिंदी है का, हिंदी कौन सा हिंदी है, कैसे है, किधर का बात करे किधर का, थोड़ा बात करेगा तो मालूम होता है किधर का हिंदी है किधर का नहीं। जस्ट उतना बात किया, फिर मैं माँ के साथ बात कर रहा था, मैं दिमाग में नहीं रखा है किधर का है वो। ओपन सेवन थर्टी सर, और वो एट ओ क्लॉक के अंदर something eight o'clock eight thirty के अंदर आए थे सर वो। उससे ज़्यादा बस बाद में हम लोग मैं नाश्ते करने के लिए गए, उसके बाद में नहीं देखा क्या हुआ क्या नहीं।
ಮಂಗಳೂರಲ್ಲಿ ಆತಂಕಕ್ಕೆ ಇದು ಕಾರಣ ಆಗಿದ್ರೆ, ಇನ್ನು ಯಾದಗಿರಿಯಲ್ಲಿ ಇವತ್ತು ಒಂದು ಬ್ಯಾಗ್ ಆತಂಕವನ್ನ ಸೃಷ್ಟಿಸಿದೆ. ಬಸ್ ನಿಲ್ದಾಣದಲ್ಲಿದ್ದ ಅಪರಿಚಿತರ ಬ್ಯಾಗ್ ಕೆಲ ಕಾಲ ಅಲ್ಲಿನ ಪ್ರಯಾಣಿಕರಿಗೆ ಆತಂಕಗೊಳ್ಳುವ ಹಾಗೆ ಮಾಡಿತ್ತು. ಯಾದಗಿರಿಯಲ್ಲಿ ಈ ಒಂದು ಬ್ಯಾಗ್ ಆತಂಕವನ್ನ ಸೃಷ್ಟಿ ಮಾಡಿದ್ದು. ಪ್ರಯಾಣಿಕರು ಒಂದು ರೀತಿಯಲ್ಲಿ ಇವತ್ತು ಸಾಕಷ್ಟು ಆತಂಕಕ್ಕೆ ಕೂಡ ಒಳಗಾಗಿದ್ರು. ಯಾಕಂದ್ರೆ ಬಸ್ ನಿಲ್ದಾಣಕ್ಕೆ ಬಂದು ಆ ಸಂದರ್ಭದಲ್ಲಿ ಪೊಲೀಸರು ಪರಿಶೀಲನೆಯನ್ನ ಮಾಡ್ತಾರೆ. ಬಾಂಬ್ ಸ್ಕ್ವಾಡ್ ಹಾಗೇನೆ ಡಾಗ್ ಸ್ಕ್ವಾಡ್ ಕೂಡ ಅಲ್ಲಿ ಬಂದು ಪರಿಶೀಲನೆಯನ್ನ ಮಾಡುತ್ತೆ. ಆ ಸಂದರ್ಭದಲ್ಲಿ ಬ್ಯಾಗ್ ಅಲ್ಲಿ ಬರೀ ಬಟ್ಟೆ ಬರೆ ಹಾಗೇನೆ ದುಡ್ಡು ಕೂಡ ಇರುತ್ತೆ. ಬಟ್ಟೆ ಕಂಡು ಪೊಲೀಸರು ಜನ ಒಂದ್ ರೀತಿಯಲ್ಲಿ ನಿರಾಳರಾಗ್ತಾರೆ. ಆ ಒಂದು ವಿಚಾರ ಈಗ ಎಲ್ಲಿ ನೋಡಿದ್ರು ಕೂಡ ಏನಾದ್ರೂ ಬ್ಯಾಗ್ಗಳಿದ್ರೆ ಆತಂಕ ಆಗೋದು ಸಹಜ. ಆ ಸಂದರ್ಭದಲ್ಲಿ ಬಸ್ ನಿಲ್ದಾಣಕ್ಕೆ ಬಂದು ಪೊಲೀಸರು ಪರಿಶೀಲನೆಯನ್ನ ಮಾಡ್ತಾರೆ. ಬಟ್ ಆ ಸಂದರ್ಭದಲ್ಲಿ ಬಟ್ಟೆ ಮತ್ತು ಬ್ಯಾಗ್ ಅಲ್ಲೇ ದುಡ್ಡು ಕೂಡ ಇದ್ದಿದ್ದು ಗಮನಕ್ಕೆ ಬರುತ್ತೆ. ಇದರಿಂದಾಗಿ ಈಗಾಗ್ಲೇ ಸಾಕಷ್ಟು ಆತಂಕದಲ್ಲಿದ್ದಂತಹ ಪ್ರಯಾಣಿಕರು ಆ, ಒಂದು ರೀತಿಯಲ್ಲಿ ನಿಟ್ಟುಸಿರು ಕೂಡ ಬಿಡ್ತಾರೆ. ನೀವು ನೋಡ್ತಾ ಇದ್ದೀರಾ, ಬಾಂಬ್ ಸ್ಕ್ವಾಡ್ ಆಗಿರ್ಬೋದು, ಡಾಗ್ ಸ್ಕ್ವಾಡ್ ಅವರು ಕೂಡ ಅಲ್ಲಿ ಬಂದು ಒಂದು ರೀತಿಯಲ್ಲಿ ಪರಿಶೀಲನೆಯನ್ನ ಮಾಡ್ತಾರೆ ಆ ಬ್ಯಾಗ್ ಅನ್ನ. ಕಲಬುರಗಿಯಲ್ಲೂ ಕೂಡ ಬಸ್ ಹಾಗೂ ರೈಲ್ವೆ ನಿಲ್ದಾಣದಲ್ಲಿ ಪರಿಶೀಲನೆ ಜೋರಾಗಿತ್ತು.
ತಪಾಸಣೆ ಮಾಡಿ ತಮ್ಮ ಕಾಣಬಹುದಾಗಿದೆ. ಬಾಂಬ್ ನಿಷ್ಕ್ರಿಯ ದಳದವರು ಜೊತೆಗೆ ಡಾಗ್ ಸ್ಕ್ವಾಡ್ನವರು ಈ ರೀತಿಯಾದಂತಹ ತಪಾಸಣೆ ಕೂಡ ಅಲರ್ಟ್ ಗೊಳಿಸಲಾಗಿದೆ. ಕಲಬುರಗಿಯ ರೈಲ್ವೆ ನಿಲ್ದಾಣ, ಮಂಗಳೂರಿನಲ್ಲಿ ವಿಮಾನ ನಿಲ್ದಾಣದಲ್ಲಿ
ಸೊ ಈಗಾಗ್ಲೇ ನಾವು ಗಮನಿಸಬಹುದು, ಒಂದ್ ಕಡೆ ಈಗ ಕಲಬುರಗಿಯಲ್ಲೂ ಕೂಡ ಅಂತಹದ್ದೇ ಒಂದು ಬ ಒಂದ್ ರೀತಿ ಆತಂಕ ಅಥವಾ ಭಯವನ್ನ ಹುಟ್ಟಿಸುವಂತಹ ಘಟನೆ ನಡೆಯಿತು. ಅಂದ್ರೆ ಬ್ಯಾಗ್ ಅನ್ನ ಅಲ್ಲಿ ಇಡ್ಲ ಆಗಿತ್ತು, ಬಟ್ ಯಾರ ಬ್ಯಾಗು ಏನು ಎತ್ತ ಯಾವುದೇ ರೀತಿಯ ಮಾಹಿತಿ ಕೂಡ ಇರ್ಲಿಲ್ಲ.
ತಪಾಸಣೆ ಮಾಡಿ ಮಾಡ್ತಾ ಇರುವಂತದ್ದನ್ನು ಕಾಣಬಹುದಾಗಿದೆ.
ಇನ್ನು ಯಾದಗಿರಿಯಲ್ಲೂ ಕೂಡ ಅಂತಹದ್ದೇ ಪರಿಸ್ಥಿತಿ ನಿರ್ಮಾಣ ಆಗಿತ್ತು.
ಬಾಂಬ್ ನಿಷ್ಕ್ರಿಯ ದಳದವರು ಜೊತೆಗೆ ಡಾಗ್ ಸ್ಕ್ವಾಡ್ನವರು
ಅಪರಿಚಿತರ ಬ್ಯಾಗ್ ಕೂಡ ಅಲ್ಲಿ ಪತ್ತೆ ಆಗಿತ್ತು. ಆ ನಂತರ ಸಾಕಷ್ಟು ಅಲ್ಲಿ ಪರಿಶೀಲನೆಯನ್ನ ನಡೆಸಲಾಯಿತು. ಇನ್ನು ಕಲಬುರಗಿಯಲ್ಲೂ ನೀವು ಗಮನಿಸ್ತಾ ಇದ್ರ, ಬ್ಯಾಗ್ ಅಲ್ಲಿ ಬಟ್ಟೆ ಬರೆ ಇತ್ತು, ಹಣ ಇತ್ತು. ಬಾಂಬ್ ಸ್ಕ್ವಾಡ್, ಡಾಗ್ ಸ್ಕ್ವಾಡ್ ಅಲ್ಲಿ ಬಂದು ಪರಿಶೀಲನೆಯನ್ನ ನಡೆಸಿದೆ. ಜನ ಈಗ ಆತಂಕದಿಂದ ದೂರವಾಗಿದ್ದಾರೆ.
ಇನ್ನು ಚಿತ್ರದುರ್ಗದ ಗಿಡ್ಡೋಬನಹಳ್ಳಿ ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಚಲಿಸ್ತಾ ಇದ್ದ ಕೆಎಸ್ಆರ್ಟಿಸಿ ವೋಲ್ವೋ ಬಸ್ ಧಗಧಗ ಹೊತ್ತಿ ಉರಿದಿದೆ. ಬಸ್ಗೆ ಬೆಂಕಿ ಬಿದ್ದಿದ್ದನ್ನು ನೋಡಿದ ಬಸ್ ಹಿಂದಿನ ವಾಹನ ಸವಾರರು ಎಚ್ಚರಿಸಿದ್ರಿಂದ ಪ್ರಯಾಣಿಕರನ್ನೆಲ್ಲ ಕ್ಷಣ ಕಾಲದಲ್ಲೇ ಬಸ್ನಿಂದ ಕೆಳಗಿಳಿಸಲಾಗಿದೆ. ಅದೃಷ್ಟವಶಾತ್ ಬಸ್ಸಲ್ಲಿದ್ದ ಮೂವತ್ತು ಪ್ರಯಾಣಿಕರು ಪಾರಾಗಿದ್ದಾರೆ. ಈ ಬಸ್ ಬೆಳಗಾವಿಯಿಂದ ಬೆಂಗಳೂರಿಗೆ ಬರ್ತಾ ಇತ್ತು.
ఇంకా ముందు ఒకటి
ಇನ್ನು ಚಿತ್ರದುರ್ಗದ ಚಳ್ಳಕೆರೆ ಬಳಿ ಸಿಮೆಂಟ್ ತುಂಬಿ ಲಾರಿಯೊಂದಕ್ಕೆ ಬೆಂಕಿ ಬಿದ್ದು ಹೊತ್ತಿ ಉರಿದಿದೆ.
ಫೋನ್ ಮಾಡಿದೆ, ಬಂದೈತೆ. ಎಲ್ಲ ಇಳಿಸಿದ್ವಿ, ಪ್ಯಾಸೆಂಜರ್ ಎಲ್ಲ ಇಳಿಸಿ. ಬಸ್ ಓಲ್ವಾ?
ఇంకా ముందుది ఒకటి కృష్ణది.
ಹ್ಞೂ.
ಚಿತ್ರದುರ್ಗದ ಗಿಡ್ಡೋಬನಹಳ್ಳಿಯಲ್ಲಿ ವೋಲ್ವೋ ಬಸ್ ಯಾವ ರೀತಿಯಾಗಿ ಹೊತ್ತಿ ಉರಿದಿದೆ ಅನ್ನೋದನ್ನ ಗಮನಿಸಬಹುದು. ಹಾಗೆಯೇ ಚಿತ್ರದುರ್ಗದ ಚಳ್ಳಕೆರೆಯಲ್ಲೂ ಕೂಡ ಸಿಮೆಂಟ್ ತುಂಬಿದ ಲಾರಿ ಹೊತ್ತಿ ಉರಿದಿರುವಂತಹ ಘಟನೆ ನಡೆದಿದೆ.
ఇంకా ముందుది ఒకటి కృష్ణది.
ಡಿಕೆಶಿಗೆ ಅಷ್ಟು ಸುಲಭ ಇಲ್ಲ ಕೆಪಿಸಿಸಿಯ ಗದ್ದುಗೆ. ಡಿಕೆಶಿಗೆ ಮೂಗುದಾರ ಹಾಕೋದಕ್ಕೆ ಪ್ಲಾನ್ ಸಿದ್ಧವಾಗಿದೆ ಅಂತ ಹೇಳಲಾಗ್ತಾ ಇದ್ದು, ನ್ಯೂಸ್ ಏಟೀನ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಒಂದ್ ಕಡೆ ಈಗಾಗಲೇ ಡಿ ಕೆ ಶಿವಕುಮಾರ್ಗೆ ಮೂಗುದಾರ ಹಾಕೋದಕ್ಕೆ ಎಲ್ಲಾ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಕೆಪಿಸಿಸಿ ಅಧ್ಯಕ್ಷರಾದ್ರೆ ಹಿರಿಯರಿಗೆ ಒಂದು ರೀತಿಯ ಆತಂಕ ಢವ ಢವ. ಯಾಕಂದ್ರೆ ರಾಜ್ಯಾದ್ಯಂತ ಅದು ಡಿ ಕೆ she Congress ಆಗುವಂತಹ ಆತಂಕ ಇದೆ. ಹಿರಿಯರ ಮಾತಿಗೆ ಯಾವುದೇ ರೀತಿಯ ಮಣೆ ಹಾಕಲ್ಲ ಅನ್ನುವ ಭಯ ಕೂಡ ಹಿರಿಯ ನಾಯಕರಿಗೆ ಇರೋದ್ರಿಂದ ರಾಜ್ಯ ನಾಯಕರ ರಿಪೋರ್ಟ್ ಮೇರೆಗೆ ಈಗ ಖೆಡ್ಡವನ್ನ ತೋಡ್ಲಾಗಿದೆಯಾ? ಡಿಕೆಶಿಯನ್ನ ಕಂಟ್ರೋಲ್ ಮಾಡೋದಕ್ಕೆ ಈ ರಣತಂತ್ರವನ್ನ ಹೆಣೆಯಲಾಗಿದೆಯಾ? ಡಿಕೆಶಿ ಸ್ವಯಂ ನಿರ್ಧಾರ ಕೈಗೊಳ್ಳಬಾರ್ದು ಅನ್ನುವ ಪ್ಲಾನ್ ಇದರ ಹಿಂದೆ ಇದೆಯಾ? ಕೆಪಿಸಿಸಿಯಲ್ಲಿ ಉಸ್ತುವಾರಿ ಸಮಿತಿಯನ್ನ ರಚನೆ ಮಾಡಲಾಗುತ್ತೆ ಅಂತ ಹೇಳಲಾಗಿದ್ದು, ಹತ್ತು ಪ್ರಮುಖರು ಹಿರಿಯರನ್ನ ಒಳಗೊಂಡ ಸಮಿತಿಯನ್ನ ರಚನೆ ಮಾಡಲಾಗುತ್ತೆ. ಯಾವುದೇ ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು ಅನ್ನೋದಾದ್ರೂ ಆ ನಿರ್ಧಾರಗಳು ಈ ಸಮಿತಿಯಲ್ಲೇ ಆಗತ್ತೆ. ಸೊ ಡಿ ಕೆ she ಸ್ವತಂತ್ರವಾಗಿ ಯಾವುದೇ ರೀತಿಯ ನಿರ್ಧಾರವನ್ನ ತೆಗೆದುಕೊಳ್ಳುವಂತಿಲ್ಲ. ಎಲ್ಲದಕ್ಕೂ ಕೂಡ ಉಸ್ತುವಾರಿ ಸಮಿತಿ ಗ್ರೀನ್ ಸಿಗ್ನಲ್ ಬೇಕೇ ಬೇಕು. ಹಾಗಾಗಿ ಡಿ ಕೆ ಶಿಯ ಒನ್ ಮ್ಯಾನ್ ಶೋ ಕಡಿವಾಣಕ್ಕಾಗಿ ಈ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವ ಚಿದಾನಂದ ಪಟೇಲ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ ಪಟೇಲ್, ಒಂದ್ ಕಡೆ ಈಗಾಗಲೇ ಕೆಪಿಸಿಸಿ ಅಧ್ಯಕ್ಷರ ವಿಚಾರವೇ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ, ಸಸ್ಪೆನ್ಸ್ ಕಂಟಿನ್ಯೂ ಆಗ್ತಾನೆ ಇದೆ. ಈಗ ಈ ಒಂದು ಸಮಿತಿ ಡಿ ಕೆ ಶಿಗೆ ಮೂಗುದಾರ ಹಾಕುವಂತಹ ಪ್ರಯತ್ನನ ಹೇಗೆ?
ಲಲಿತಾ ಜೈನ್, ಡಿ ಕೆ ಶಿವಕುಮಾರ್ ಅವರಿಗೆ ಪದವಿಯನ್ನ ಕೊಟ್ಟ ಕೊಟ್ಟಂತೆ ಆಗ್ಬೇಕು, ಅದೇ ರೀತಿ ಕಂಟ್ರೋಲ್ ಮಾಡಿದಂತೆ ಆಗ್ಬೇಕು ಅನ್ನೋದು ಹೈಕಮಾಂಡ್ ಲೆಕ್ಕಾಚಾರವಾಗಿದೆ. ಮತ್ತೊಂದು ಕಡೆ ಈಗಾಗಲೇ ಡಿ ಕೆ she ಜೊತೆಗೆ ನಾಲ್ವರು ಕಾರ್ಯಾಧ್ಯಕ್ಷರನ್ನ ನೇಮಕ ಮಾಡೋ ವಿಚಾರ ಈಗ ಮುನ್ನೆಲೆಗೆ ಬಂದಿರುವಂತದ್ದು. ಆ ಮುಖಾಂತರ ಒಂದು ರೀತಿ ಕಾರ್ಯಾಧ್ಯಕ್ಷರ ನೇಮಕ ಮಾಡುವಂತದ್ದೇ ದೊಡ್ಡ ಕಡಿವಾಣ. ಇದರ ಬೆನ್ನ ಕುಮಾರ್ ಇಡೀ ಕಾಂಗ್ರೆಸ್ ಅನ್ನು ತಮ್ಮ ಕಂಟ್ರೋಲ್ ತೆಗೆದುಕೊಳ್ತಾರೆ, ಅದು ಡಿ ಕೆ she Congress ಆಗುತ್ತೆ ಮತ್ತು ಏಕಪಕ್ಷೀಯ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ತಮ್ಮ ಮೂಗಿನ ನೇರಕ್ಕೆ ಬೇಕಾದಂತ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ತಮಗೆ ಇಷ್ಟ ಬಂದಂತೆ ಪಕ್ಷವನ್ನ ನಡೆಸ್ಕೊಳ್ತಾರೆ ಅನ್ನೋ ಒಂದು ಕಾರಣಕ್ಕಾಗಿ ಈಗ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಡಿ ಕೆ she ಅವರನ್ನ ಅಧ್ಯಕ್ಷನಾಗಿ ಮಾಡಿದ್ರೆ ಆ ಉಸ್ತುವಾರಿ ಸಮಿತಿ ಅಂದ್ರೆ ಪ್ರಮುಖ ಮತ್ತು ಹಿರಿಯ ನಾಯಕರನ್ನು ಒಳಗೊಂಡ ಹತ್ತಕ್ಕೂ ಹೆಚ್ಚು ಸದಸ್ಯರಿರುವಂತಹ ಉಸ್ತುವಾರಿ ಸಮಿತಿಯನ್ನ ನೇಮಕ ಮಾಡಲು ತೀರ್ಮಾನ ಮಾಡಲಾಗಿದೆ. ಈ ಉಸ್ತುವಾರಿ ಸಮಿತಿ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಯಾವುದೇ ರೀತಿಯ ಪ್ರಮುಖ ನಿರ್ಧಾರವನ್ನ ಕೈಗೊಳ್ಬೇಕಾದ್ರೆ, ಯಾವುದೇ ರೀತಿಯ ಒಂದು ಪಕ್ಷದೊಳಗಡೆ ಏನು ಗಂಭೀರವಾದ ಕೆಲಸವನ್ನ ಮಾಡ್ಬೇಕಾದ್ರೆ ಈ ಉಸ್ತುವಾರಿ ಸಮಿತಿಯ ಪರ್ಮಿಷನ್ ತೆಗೆದುಕೊಂಡು ಆ ಉಸ್ತುವಾರಿ ಸಮಿತಿಯ ಸಭೆಯಲ್ಲಿ ನಿರ್ಧಾರ ಆದ್ರೆ ಮಾತ್ರ ಡಿ ಕೆ ಶಿವಕುಮಾರ್ ಅವರು ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಬಹುದು. ಆ ಮುಖಾಂತರ ಡಿ ಕೆ ಶಿವಕುಮಾರ್ಗೆ ಪರೋಕ್ಷವಾಗಿ ಕಡಿವಾಣ ಹಾಕುವ ತಂತ್ರ ಇದೀಗ ನಡೆದಿದೆ. ಇದೇ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಕೂಡ ನೀವು ನಾಲ್ವರು ಕಾರ್ಯಾಧ್ಯಕ್ಷರನ್ನು ಅಥವಾ ಉಸ್ತುವಾರಿಯನ್ನು ಮಾಡೋದಾದ್ರೆ ನನಗೆ ಅಧ್ಯಕ್ಷ ಹುದ್ದೆ ಬೇಡ, ನೀವು ಯಾರಿಗಾದ್ರೂ ಕೊಡಿ ಅಂತೇಳಿ ಖಡಕ್ ಆಗಿ ಹೇಳಿರುವಂತದ್ದು. ಈ ಕಿತ್ತಾಟದ ನಡುವೆ ಇದೀಗ ಕಾಂಗ್ರೆಸ್ ಹೈಕಮಾಂಡ್ ಹಿರಿಯರೊಂದಿಗೆ ಸಮಾಲೋಚನೆ ಮಾಡಿ ಸದ್ಯದಲ್ಲೇ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯನ್ನ ಅನೌನ್ಸ್ ಮಾಡ್ಲಿಕ್ಕೆ ಅಂತ ಹೇಳಲಾಗ್ತದೆ. ಆದ್ರೆ ಡಿ ಕೆ ಶಿವಕುಮಾರ್ ಅವರು ಕಾರ್ಯಾಧ್ಯಕ್ಷ ಹುದ್ದೆಯು ಬೇಡ ಮತ್ತು ಉಸ್ತುವಾರಿ ಸಮಿತಿ ಬೇಡ ಅಂತ ಹೇಳಿ ಹೈಕಮಾಂಡ್ಗೆ ಒತ್ತಡವನ್ನ ಹಾಕ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ನವಿತಾ.
Thank you Chidanand Patel ಡೀಟೇಲ್ಸ್ಗೆ. ಇಂದಿರಾ ಕ್ಯಾಂಟೀನ್ ಹೆಸರಲ್ಲಿ ಕೋಟಿ ಕೋಟಿ ಲೂಟಿ ಮಾಡಿರುವ ಆರೋಪ ಈಗ ಕೇಳಿ ಬಂದಿದೆ. ಸಬ್ಸಿಡಿ ಹೆಸರಲ್ಲಿ ಸರ್ಕಾರಕ್ಕೆ ವಂಚನೆ ಮಾಡಿದ ಆರೋಪ ಕೇಳಿ ಬಂದಿದ್ದು, ಇಂದಿರಾ ಕ್ಯಾಂಟೀನ್ ಗುತ್ತಿಗೆ ಪಡೆದ ಕಂಪನಿಗಳ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿದೆ. ಸಬ್ಸಿಡಿ ಹೆಸರಲ್ಲಿ ಸರ್ಕಾರಕ್ಕೆ ವಂಚನೆ ಮಾಡಿದ ಆರೋಪ ಈಗ ಗುತ್ತಿಗೆ ಪಡೆದ ಕಂಪನಿಗಳ ಮೇಲೆ ಕೇಳಿ ಬಂದ ಬರ್ತಿದೆ. ಇಂದಿರಾ ಕ್ಯಾಂಟೀನ್ ಹೆಸರಲ್ಲಿ ಕೋಟಿ ಕೋಟಿ ಲೂಟಿಯನ್ನ ಕೂಡ ಮಾಡಿದ್ದಾರೆ ಅನ್ನುವ ಆರೋಪದ ಜೊತೆಗೆ M S Chef Talk seven hospitality service private limited, rural development and water assets reproductive private limited ಎರಡು ಕಂಪನಿಗಳ ವಿರುದ್ಧ ಹಲಸೂರು ಗೇಟ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಈಗಾಗಲೇ ಬಿಬಿಎಂಪಿ ಹಣಕಾಸು ವಿಭಾಗದ ಜಂಟಿ ಆಯುಕ್ತ ವೆಂಕಟೇಶ್ ಅವರು ದೂರನ್ನ ಕೊಟ್ಟಿದ್ದಾರೆ. ಈ ಮೂಲಕ ಎರಡು ಕಂಪನಿಗಳ ವಿರುದ್ಧ ಈಗ ಹಲಸೂರು ಗೇಟ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. M S Chef Talk seven hospitality service private limited, rural development and water assets reproductive private limited ಈ ಎರಡು ಕಂಪನಿಗಳ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮುನಿರಾಜು ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಮುನಿರಾಜು, ಇಂದಿರಾ ಕ್ಯಾಂಟೀನ್ ನಲ್ಲಿ ನಡೆದಿರುವಂತಹ ಒಂದು ಕೋಟಿ ಕೋಟಿ ಲೂಟಿ ಮಾಡಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಂತಹ ಎಫ್ಐಆರ್ ದಾಖಲಾಗಿದೆ? ಎಫ್ಐಆರ್ ಯಾರ್ಯಾರ ಹೆಸರುಗಳು ಮೆನ್ಷನ್ ಆಗಿದೆ?
ನವಿತಾ, ಏನು ಬಡವರಿಗೋಸ್ಕರ ಇಂದಿರಾ ಕ್ಯಾಂಟೀನ್ ಒಂದು ಕ್ಯಾಂಟೀನ್ ಅನ್ನ ಸರ್ಕಾರ ಸ್ಥಾಪನೆ ಮಾಡಿತ್ತು. ಆದ್ರೆ ಈ ಒಂದು ಕ್ಯಾಂಟೀನ್ ನಲ್ಲಿ ಒಂದು ಬಡವರ ಪಾಲಿನ ಒಂದು ದುಡ್ಡನ್ನು ಸಹ ಒಂದು ಲೂಟಿ ಮಾಡಿದ್ದಾರೆ ಅನ್ನೋದು ಆರೋಪದ ಮೇಲೆ ಇಬ್ ಎರಡು ಕ್ಯಾಂಟೀನ್ ಸಂಸ್ಥೆಗಳನ್ನ ನಡೆಸಿದ ಎರಡು ಏಜೆನ್ಸಿಗಳ ಮೇಲೆ ಒಂದು ಈಗ ಎಫ್ಐಆರ್ ದಾಖಲಾಗಿರುವಂತದ್ದು. ಖುದ್ದು ಬಿಬಿಎಂಪಿ ಜಂಟಿ ಆಯುಕ್ತರ ಈ ಒಂದು ದೂರನ್ನ ದಾಖಲು ಮಾಡಿದ್ದಾರೆ. ಏನು ಬಿಬಿಎಂಪಿ ಇಂದ ಗುತ್ತಿಗೆ ಪಡೆದಿದ್ದಂತ ಚೆಫ್ಟಾಕ್ ಮತ್ತೆ ಮತ್ತೊಂದು ಕಂಪನಿ ಒಂದು ಈ ಒಂದು ಗುತ್ತಿಗೆ ಹಗರಣದಲ್ಲಿ ಸಾಕಷ್ಟು ದುಡ್ಡನ್ನ ಲೂಟಿ ಮಾಡಿದ್ದಾರೆ ಮತ್ತೆ ಸಾರು ಬಡವರ ಪಾಲಿನ ದುಡ್ಡನ್ನ ನುಂಗಿದ್ದಾರೆ ಅಂತೇಳಿ ಈಗ ಎರಡೂ ಸಂಸ್ಥೆಗಳ ಮೇಲೆ ಒಂದು ದೂರನ್ನು ಸಹ ದಾಖಲು ಮಾಡ್ಕೊಂಡಿದ್ರು. ಮತ್ತೆ ಈ ಬಗ್ಗೆ ತನಿಖೆ ನಡೆಸಿ ಒಂದು ಬಿಬಿಎಂಪಿ ಮತ್ತೆ ಸರ್ಕಾರಕ್ಕೆ ಒಂದು ವರದಿಯನ್ನು ಸಹ ಕೊಡಬೇಕು ಅಂತ ಹೇಳಿ ಈಗ ಪೊಲೀಸರಿಗೆ ದೂರು ಕೊಟ್ಟಿರುವಂತದ್ದು. ಆದ್ರಿಂದ ಅಲ್ಸೂರ್ ಗೇಟ್ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಒಂದು ಎಫ್ಐಆರ್ ದಾಖಲಾಗಿದ್ದು, ಪೊಲೀಸರು ಸಹ ಒಂದು ತನಿಖೆಯನ್ನು ಕೈಗೆತ್ತಿಕೊಂಡಿದ್ದಾರೆ. ಯಾವ ರೀತಿ ಇವರು ದುಡ್ಡನ್ನ ಲೂಟಿ ಮಾಡಿದ್ದಾರೆ ಮತ್ತೆ ಟೆಂಡರ್ ಸಂಬಂಧಪಟ್ಟಂತೆ ಏನೆಲ್ಲ ಒಂದು ಅಕ್ರಮ ಆಗಿದೆ ಅನ್ನೋದ್ರ ಬಗ್ಗೆ ತನಿಖೆ ನಡೆಸಿ ಒಂದು ವರದಿ ಕೊಡೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ Navita.
Okay, thank you Muniraju ಡೀಟೇಲ್ಸ್ಗೆ. ಬೆಂಗಳೂರಲ್ಲಿ ಬಿಸಿಯೂಟ ತಯಾರಕರ ಪ್ರತಿಭಟನೆ ನಡೆಯಲಿದ್ದು, ವಿವಿಧ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಬಿಸಿಯೂಟ ತಯಾರಕರು ಆಗ್ರಹವನ್ನ ಮಾಡಿ ಸಿಐಟಿಯುಸಿ ಸಂಘಟನೆಯ ನೇತೃತ್ವದಲ್ಲಿ ಎರಡು ದಿನ ಪ್ರತಿಭಟನೆ ಮಾಡೋದಕ್ಕೆ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಲ್ಲಿ ಆಲ್ರೆಡಿ ಈಗಾಗಲೇ ಬಿಸಿಯೂಟ ತಯಾರಕರು ಜಮಾವಣೆಗೊಂಡಿದ್ದು, ಹನ್ನೊಂದು ಗಂಟೆಗೆ ಫ್ರೀಡಂ ಪಾರ್ಕ್ ವರೆಗೆ ಬೃಹತ್ ರ್ಯಾಲಿಯನ್ನ ನಡೆಸಲಿದ್ದಾರೆ. ಸೊ ಎರಡು ದಿನ ಕೆಲಸ ಬಂದ್ ಮಾಡಿ ರಾಜಧಾನಿಯಲ್ಲಿ ಉಗ್ರ ಹೋರಾಟ ಮಾಡೋದಕ್ಕೆ ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಹನ್ನೊಂದು ಗಂಟೆಗೆ ಫ್ರೀಡಂ ಪಾರ್ಕ್ ವರೆಗೆ ಬೃಹತ್ ರ್ಯಾಲಿ ಬಿಸಿಯೂಟ ತಯಾರಕರಿಂದ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಮತ್ತಷ್ಟು ಜಾಮ್ ಆಗುವಂತಹ, ಸಾಕಷ್ಟು ರೋಡ್ಗಳು ಬ್ಲಾಕ್ ಆಗುವಂತಹ ಚಾನ್ಸಸ್ ಕೂಡ ಇದೆ. ಇದರ ಬಗ್ಗೆ ವಾಕ್ತೃವನ್ನ ಮಾಡಿದ್ದಾರೆ ನಮ್ಮ ರಿಪೋರ್ಟರ್ ಸೌಮ್ಯ ಕಳಸ. ಏನ್ ಹೇಳಿದ್ದಾರೆ ಈ ಸಂದರ್ಭದಲ್ಲಿ ನೋಡೋಣ.
ಸರ್ಕಾರಿ ಶಾಲೆಯ ಮಕ್ಕಳ ಮಧ್ಯಾಹ್ನದ ಬಿಸಿ ಊಟವನ್ನು ತಯಾರು ಮಾಡುವಂತಹ ಎಲ್ಲಾ ಮಹಿಳೆಯರು ಕೂಡ ಇವತ್ತು ಬೆಂಗಳೂರಿನಲ್ಲಿ ಅಕ್ಷರಶಃ ಬೀದಿಗೆ ಇಳಿದಿದ್ದಾರೆ. ತಮ್ಮ ಕೆಲಸಗಳು ಖಾಯಂ ಆಗಬೇಕು, ಜೊತೆಗೆ ವೇತನ ಪರಿಷ್ಕರಣೆ ಆಗಲೇಬೇಕು ಅನ್ನುವಂತಹ ಪ್ರಮುಖ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಮಹಿಳೆಯರೆಲ್ಲ ಇಲ್ಲಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣಕ್ಕೆ ಬಂದಿದ್ದಾರೆ. ನೀವು ನೋಡಬಹುದು ಎಷ್ಟು ದೊಡ್ಡ ಮಟ್ಟಿಗಿನ ಸಂಖ್ಯೆಯಲ್ಲಿ ಇವರೆಲ್ಲ ಇಲ್ಲಿ ಸೇರಿದ್ದಾರೆ ಅಂತ. ರಾಜ್ಯದ ನಾನಾ ಮೂಲೆಗಳಿಂದ ತಮ್ಮ ಬೇಡಿಕೆಯನ್ನ ಮುಂದಿಟ್ಕೊಂಡು ಈ ಒಂದು ಹೋರಾಟ ಮಾಡೋದಕ್ಕೆ ಇಲ್ಲಿ ಬಂದಿದ್ದಾರೆ. ಎರಡು ದಿನಗಳವರೆಗೆ ನಿರಂತರವಾಗಿ ಬೆಂಗಳೂರಿನಲ್ಲಿದ್ದು ಫ್ರೀಡಂ ಪಾರ್ಕ್ ನಲ್ಲಿ ದೊಡ್ಡ ಮಟ್ಟಿಗೆ ಪ್ರತಿಭಟನೆ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಎಲ್ಲರೂ ಬೇರೆ ಬೇರೆ ಊರುಗಳಿಂದ ಬಂದಿರೋದ್ರಿಂದ ಅವರೆಲ್ಲರೂ ಈಗ ಸದ್ಯಕ್ಕೆ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದ ಬಳಿ ಸೇರ್ತಾ ಇದ್ದಾರೆ. ಸುಮಾರು ಹನ್ನೊಂದು ಗಂಟೆಯ ವೇಳೆಗೆ ಇಲ್ಲಿಂದ ರ್ಯಾಲಿ ಮೂಲಕ ಫ್ರೀಡಂ ಪಾರ್ಕಿಗೆ ತೆರಳಿ ಎರಡು ದಿನಗಳವರೆಗೆ, ಅಂದ್ರೆ ತಮ್ಮ ಬೇಡಿಕೆಗಳು ಈಡೇರುವವರೆಗೆ ನಾವಿಲ್ಲಿಂದ ಕದ್ಲೋದಿಲ್ಲ ಅನ್ನುವಂತಹ ಒಂದು ದಿಟ್ಟ ನಿರ್ಧಾರವನ್ನ ಮಾಡ್ಕೊಂಡು ಬಂದಿದ್ದಾರೆ. ಎರಡು ದಿನಕ್ಕಾಗುವಷ್ಟು ಬಟ್ಟೆ, ಊಟ ಎಲ್ಲವನ್ನು ಪ್ಯಾಕ್ ಮಾಡ್ಕೊಂಡೇ ಬಂದಿದ್ದಾರೆ. ಈ ಸಲ ಆಗಿದ್ದಾಗ್ಲಿ ನಮ್ಮ ಒಂದು ಬೇಡಿಕೆ ತೀರೋ ತನಕ ನಾವಿಲ್ಲಿಂದ ಅಲ್ಲಾಡೋದಿಲ್ಲ ಅಂತ. ಸೊ ಈ ಬಗ್ಗೆ ನಾವು ಮಹಿಳೆ ಒಬ್ಬರನ್ನ ಮಾತಾಡ್ಸೋಣ. ಏನು ಪ್ರಮುಖ ಬೇಡಿಕೆ ಇದೆ ಅಮ್ಮ ನಿಮ್ಗೆ?
ನಮಗೆ ಸಂಬಳ ಜಾಸ್ತಿ ಆಗಿಲ್ಲ ಮೇಡಮ್ ರೇ. ಎರಡೂವರೆ ಸಾವಿರ ರೂಪಾಯಿ ಸಂಬಳದಲ್ಲಿ ನಮ್ಮ ಜೀವನ ಬಾ ನಡ್ಸೋಕೆ ಕಷ್ಟ ಆಗ್ತತೆ. ನಮಗೆ ಹದಿನೆಂಟು ಸಾವಿರ ರೂಪಾಯಿ ಸಂಬಳ ವೇತನ ಬೇಕೇ ಬೇಕು ನಮಗೆ. ನಾವು ಎರಡೂವರೆ ಸಾವಿರ ರೂಪಾಯಿ ಜೀವನ ಮಾಡೋದು ಕಷ್ಟ. ಹದಿನೆಂಟು ಸಾವಿರ ಹದಿನೆಂಟು ವರ್ಷದಿಂದ ನಾವು ಮಾಡ್ಕಂತ ಬಂದಿದೀವಿ, ನಾವು ಬಿಸಿ ಊಟವನ್ನು ಮಾಡ್ಕಂತ ಬಂದಿದ್ದೀವಿ. ನಮ್ಗೆ ಸರ್ಕಾರ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ನಮ್ಮ ನಮ್ಮ ಬೇಡಿಕೆಗಳು ಏನು ಈಡೇರಿಲ್ಲ ಮೇಡಮ್ ರೇ.
ತುಂಬಾ ಸಲ ನೀವೆಲ್ಲರೂ ಕೂಡ ಬಂದು ಇಲ್ಲಿ ರಸ್ತೆ ಇದು ತುಂಬಾ ಸಲ ಬಂದು ಇಲ್ಲಿ ಹೋರಾಟವನ್ನ ಮಾಡಿದೀರಾ, ಆದ್ರೆ ಪ್ರತಿ ಸಲನೂ ವಾಪಸ್ ಹೋಗುವಂತ ಆಗಿದೆ, ಎಲ್ಲ ಆಶ್ವಾಸನೆ ಮಾತ್ರ ಸಿಕ್ಕಿದೆ.
ಆಗಿದೆ, ಬರೀ ಭರವಸೆ ಕೊಡ್ತಾ ಇದ್ದಾರೆ, ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಮೇಡಮ್ ಅವರೇ, ಮಾಡಕ್ಕೆ ಅವಕಾಶನೇ ಕೊಟ್ಟಿಲ್ಲ. ಒಂಬತ್ತುವರೆಗೆ ಬೆಳಗ್ಗೆ ಹೋಗಿಂದ ಬೆಳಗ್ಗೆ ಹೋದ ಮೂರು ನಾಲ್ಕು ಗಂಟೆವರೆಗೆ ಕೆಲಸ ಮಾಡ್ಬೇಕು ಮೇಡಮ್ ಅವರೇ. ಎಲ್ಲ ಕೆಲಸ ಹುಳ ಹುಳ ಬಂದ್ರೆ ಅಕ್ಕಿಯಲ್ಲಿ ಎಲ್ಲ ಸ್ವಚ್ಛ ಮಾಡ್ಬೇಕು ಮೇಡಮ್ ಅವರೇ. ಏನು ಕಂಪ್ಲೇಂಟ್ ಬಂದ್ರೆ ನಮ್ಮ ಮೇಲೆ ಹಾಕ್ತಾರೆ ಮೇಡಮ್ ಅವರೇ. ನಮ್ಮ ಬೇಡಿಕೆಗಳು
ಸೊ ಇವರ ಸೇವೆಗಳೆಲ್ಲ ಇನ್ನೂ ಕಾಯಂ ಆಗಿಲ್ಲ, ಯಾರ್ದು ಕೂಡ ಸರ್ಕಾರಿ ನೌಕರರು ಅಂತ ನಮ್ಮನ್ನ ಪರಿಗಣಿಸ್ತಿಲ್ಲ ಅನ್ನುವಂತಹ ಒಂದು ಪ್ರಮುಖ ಒಂದು ಕಂಪ್ಲೇಂಟ್ ಕೂಡ ಇವರಲ್ಲಿದೆ. ಸೊ ನಿಮ್ಮ ಸೇವೆ ಕಾಯಂ ಆಗೋದ್ರ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ ಸಂಬಂಧ?
ನಮಗೆ ಸೇವೆ ಕಾಯಂ ಆಗ್ಲಿಕ್ಕೆ ಅದಕ್ಕೆ ಈ ಅಕ್ಷರ ದಾಸೋಹಕ್ಕೆ ಏನಾಗಿದೆ ಕೇಳಿದ್ರೆ ನಿಗದಿತವಾದಂತಹ ಭದ್ರತೆ ಇವತ್ತವರೆಗೂ ಇಲ್ಲ. ಯೋಜನೆ ಸರಿಯಾದ ರೀತಿಯಲ್ಲಿ, ಒಳ್ಳೆ ರೀತಿಯಲ್ಲಿ, ಉತ್ತಮ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಒಂಬತ್ತು ಗಂಟೆ ಇರಬೇಕು, ಎರಡೂವರೆವರೆಗೆ ಮಾಡಬೇಕು ಅಂತಾರೆ. ಕೊಡ್ತಾ ಇರೋದು ಎರಡ್ ಸಾವಿರದ ಆರ್ನೂರು. ಅದು ಈಗ ಎರಡು ವರ್ಷದಿಂದ ಹತ್ತು ರೂಪಾಯಿನೂ ನಮಗೆ ಏರ್ಲಿಲ್ಲ ಮೇಡಮ್. ಹಾಗಾಗಿ ಇವತ್ತು ಗೌರ್ಮೆಂಟ್ ನೌಕರರಿಗೆ ಒಂದು ದಿನ ಶಿಕ್ಷಕರಿಗೆ ಪಾಠ ಮಾಡೋದು ನಡೆದೋಗ್ತದೆ, ನಮಗ್ ಬಿಸಿ ಊಟ ತಪ್ಪೋದಿಲ್ಲ. ಆರಾಮಿಲ್ಲ ಅಂದ್ರೆ ಕಷ್ಟ. ಒಂದು ಶಾಲೆಯಲ್ಲಿ ಒಬ್ಬರನ್ನ ಮಾಡ್ತಾರೆ, ಕಿರಿಯ ಪ್ರಾಥಮಿಕ ಎರಡು ಜನ ಬೇಕೇ ಬೇಕು.
ನಾವು ಬೆಂಗಳೂರಿನಿಂದ ಅಲ್ಲಾಡೋದಿಲ್ಲ ಅಂತ ತುಂಬಾ ದಿಟ್ಟವಾದ ನಿರ್ಧಾರವನ್ನ ಈ ಮಹಿಳೆಯರೆಲ್ಲ ಮಾಡಿದ್ದಾರೆ. ಇವರ ಕೂಗು ಸಂಬಂಧಪಟ್ಟವರ ಬಾಗಿಲು ತಟ್ಟುತ್ತಾ ಇವರಿಗೆ ಪರಿಹಾರ ಸಿಗುತ್ತಾ ಅನ್ನೋದನ್ನ ಮಾತ್ರ ಕಾದ್ ನೋಡ್ಬೇಕು. ಕ್ಯಾಮ್ರಾ ಪರ್ಸನ್ ರಾಘವೇಂದ್ರಾಚಾರ್ ಜೊತೆ ಸೌಮ್ಯ ಕಳಸ, News eighteen Kannada, Bengaluru.
ಇವಿಷ್ಟೇ ಹೊತ್ತಿನ ಪ್ರಮುಖ ಸುದ್ದಿ. ಈಗ ಐದು ಕೋಟಿ ಎಕರೆಯಲ್ಲಿ ಅಗ್ನಿ ಪ್ರಳಯ ಕುರಿತಾದಂತಹ ಕಾರ್ಯಕ್ರಮ ಆಸ್ಟ್ರೇಲಿಯಾ ಬೆಂಕಿಗೆ ಮಹರ್ಷಿ ಮಂತ್ರದಂಡ ಪ್ರಸಾರವಾಗುತ್ತೆ. ತಪ್ಪದೆ ನೋಡಿ. ನೋಡ್ತಾ ಇರಿ News eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.